ಹಾಯ್ ಸ್ನೇಹಿತರೆ, welcome back to Charan Spiritual YouTube channel. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ನಾನು ಒಂದು ಒಳ್ಳೆಯ ಪವರ್ಫುಲ್ ಆದಂತಹ ಮಂತ್ರವನ್ನು ತಿಳಿಸಿಕೊಡುತ್ತಿದ್ದೀನಿ. ಈ ಮಂತ್ರ ತುಂಬಾ ಪವರ್ಫುಲ್ ಸ್ನೇಹಿತರೆ. ಎಲ್ಲರಿಗೂ ಕೂಡ ಕಷ್ಟ ಎನ್ನುವುದು ಇದ್ದೇ ಇರುತ್ತದೆ. ಆದರೆ ಆ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳುವಂತಹ ನಮಗೆ ಐಡಿಯಾಗಳು ಅಂದರೆ ಪರಿಹಾರಗಳು ಗೊತ್ತಿರಬೇಕು. ಎಷ್ಟೋ ಜನಕ್ಕೆ ಪರಿಹಾರ ಮಾಡಿಕೊಳ್ಳುವ ಮಾರ್ಗಗಳು ಗೊತ್ತಿದ್ದರೂ ಕೂಡ ಕೆಲವರಿಗೆ ತಲೆ ಓಡಿಸುವ ಅಭ್ಯಾಸವೇ ಇರುವುದಿಲ್ಲ. ಏಕೆಂದರೆ ನಮ್ಮ ಕಣ್ಣ ಮುಂದೆ ಎಲ್ಲವೂ ಕೂಡ ಇರುತ್ತದೆ. ನಾವು ಕಣ್ಣ ಮುಂದೆ ಇರುವಂತಹ ಸರಳವಾದ ಮಾರ್ಗಗಳನ್ನು ಅನುಸರಿಸಿದರೆ ಸಾಕು, ಕಷ್ಟಗಳು ಮಂಜಿನಂತೆ ಕರಗಿ ಹೋಗುತ್ತದೆ. ಅಂಥದ್ದಾದ ಅಂಥದ್ದೇ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ಈ ಮಂತ್ರವನ್ನು ಪಠಿಸುತ್ತಾ ಬಂದರೆ ಕಷ್ಟಗಳಿಂದ ಅತಿ ಶೀಘ್ರವಾಗಿ ಮುಕ್ತರಾಗುತ್ತೀರಾ. ಆ ಮಂತ್ರ ಯಾವುದು, ಆ ಮಂತ್ರದಿಂದ ಇನ್ನು ಯಾವೆಲ್ಲ ಲಾಭಗಳಿವೆ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಜೈ ಅಯ್ಯಪ್ಪ ಸ್ವಾಮಿ ಅಂತ ಕಮೆಂಟ್ ಮಾಡಿ. ಅಯ್ಯಪ್ಪ ಸ್ವಾಮಿ ಮೂಲ ಮಂತ್ರ ಪಠಿಸಿದರೆ ಅಬ್ಬಬ್ಬ ಎಷ್ಟೆಲ್ಲ ಸಮಸ್ಯೆಗಳು ಮಾಯ ಗೊತ್ತಾ ಸ್ನೇಹಿತರೆ. ಅಯ್ಯಪ್ಪ ಸ್ವಾಮಿ ಎಂದರೆ ಸಾಕು, ಎಲ್ಲರಿಗೂ ಕೂಡ ಒಂದೊಡನೆ ಮೈಯೆಲ್ಲ ರೋಮಾಂಚನ. ಆ ನಮ್ಮಪ್ಪನ ನೋಡಲು ದರ್ಶನಕ್ಕಾಗಿ ಕಾದವರೆಷ್ಟೋ ಭಕ್ತರು, ಆ ನಮ್ಮಪ್ಪನನ್ನು ನೋಡಿ ಸಂತೋಷಪಟ್ಟವರು ಎಷ್ಟೋ ಜನ. ಆದರೆ ನಾವು ನೋಡಲಿಕ್ಕೆ ಆಗುವುದಿಲ್ಲವಲ್ಲ ಎನ್ನುವ ಕೊರಗು ಅದೆಷ್ಟೋ ಜನಕ್ಕೆ. ಆದರೆ ನೀವು ಕುಳಿತ ಜಾಗದಲ್ಲೇ ಈ ಮಂತ್ರವನ್ನು ಪಠಿಸಿದರೆ ಸಾಕು, ಸಾಕ್ಷಾತ್ ಅಯ್ಯಪ್ಪ ಸ್ವಾಮಿಯ ದರ್ಶನದ ಜೊತೆಗೆ ಸಮಸ್ಯೆಗಳು ಕೂಡ ದೂರ ಆಗುತ್ತವೆ ಎಂದರೆ ನೀವು ನಂಬುತ್ತೀರಾ? ಖಂಡಿತ ನಂಬಲೇಬೇಕು ಸ್ನೇಹಿತರೆ. ಅಯ್ಯಪ್ಪ ಎಂದರೆ ಸಾಕು, ನಮಗೆ ಯಾವುದೇ ಕಷ್ಟವಿದ್ದರೂ ಕೂಡ ದೂರ ಮಾಡುತ್ತಾನೆ. ಅಂತಹ ಪವರ್ಫುಲ್ ಆದಂತಹ ಈ ಮಂತ್ರವನ್ನು ಪಠಿಸಿದರೆ ಸಾಕು, ಅಯ್ಯಪ್ಪ ಸ್ವಾಮಿಯೇ ನಿಮ್ಮ ಜೊತೆ ನಿಲ್ಲುತ್ತಾರೆ. ಇದು ಅಯ್ಯಪ್ಪ ಸ್ವಾಮಿಯ ಮೂಲ ಮಂತ್ರ ಸ್ನೇಹಿತರೆ. ಅಯ್ಯಪ್ಪ ಸ್ವಾಮಿಯ ಆಶೀರ್ವಾದವನ್ನು ಪಡೆದುಕೊಳ್ಳಲು ಭಕ್ತರು ಮಾಲೆ, ಪೂಜೆ, ಮಂತ್ರಗಳನ್ನು ಪಠಿಸುತ್ತಾರೆ. ಅಯ್ಯಪ್ಪ ಸ್ವಾಮಿಗೆ ಸಮರ್ಪಿತವಾದ ಮಂತ್ರಗಳಲ್ಲಿ ಮೂಲ ಮಂತ್ರವು ಶಕ್ತಿಯುತವಾದ ಮಂತ್ರವಾಗಿದೆ. ಅಯ್ಯಪ್ಪ ಸ್ವಾಮಿ ಮೂಲ ಮಂತ್ರ ಪಠಿಸುವುದು ಹೇಗೆ, ಅಯ್ಯಪ್ಪ ಸ್ವಾಮಿ ಮೂಲ ಮಂತ್ರ ಪಠಿಸುವುದರ ಪ್ರಯೋಜನಗಳೇನು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ. ನಾವು ಬೇರೆ ದೇವರುಗಳನ್ನು ದರ್ಶನ ಮಾಡಿದಾಗಲ್ಲ ಅಯ್ಯಪ್ಪ ಸ್ವಾಮಿಯ ದರ್ಶನ. ಅವನನ್ನು ದರ್ಶನ ಪಡೆಯಲಿಕ್ಕೆ ನಾವು ಕಟ್ಟುನಿಟ್ಟಿನ ವ್ರತಗಳನ್ನು ಹಾಗೂ ನಿಯಮಗಳನ್ನು ಪಾಲಿಸಬೇಕು. ಬೇರೆ ದೇವಸ್ಥಾನಗಳಿಗಾದರೆ ನಾವು ಹೇಗೆ ಬೇಕಾಗಿ ಹೋಗಿ ಬರುತ್ತೀವಿ, ಆದರೆ ಅಯ್ಯಪ್ಪ ಸ್ವಾಮಿಗೆ ಆಗಲ್ಲ ಸ್ನೇಹಿತರೆ. ಮಾಲೆ ಧರಿಸಿ ರಥವನ್ನಿದ್ದು ಅವನ ನಿಯಮಗಳನ್ನು ಪಾಲನೆ ಮಾಡಿ ಅವನ ಆಚರಣೆಯನ್ನು ಭಕ್ತಿ ಶ್ರದ್ಧೆಯಿಂದ ಮಾಡಿ ಯಾರು ಅಯ್ಯಪ್ಪ ಸ್ವಾಮಿಯ ದರ್ಶನ ಮಾಡುತ್ತಾರೋ ಅವರ ಸಂಕಷ್ಟಗಳೆಲ್ಲ ದೂರ ಆಗುತ್ತವೆ. ಅಯ್ಯಪ್ಪ ಸ್ವಾಮಿಯನ್ನು ಹಿಂದೂ ಧರ್ಮದ ಅತ್ಯಂತ ಶಕ್ತಿಶಾಲಿ ದೇವರು ಎಂದು ಪರಿಗಣಿಸಲಾಗುತ್ತದೆ.
ಅಯ್ಯಪ್ಪ ಸ್ವಾಮಿಯನ್ನು ಅಯ್ಯಪ್ಪನ್ ಶಾಸ್ತ ಎಂದು ಕರೆಯಲಾಗುತ್ತದೆ. ಅಯ್ಯಪ್ಪ ಸ್ವಾಮಿಯು ಶಿವ ಮತ್ತು ವಿಷ್ಣು ದೇವನ ಇವರಿಬ್ಬರ ಸಾಮರ್ಥ್ಯ ಮತ್ತು ಗುಣಗಳನ್ನು ಪ್ರತಿನಿಧಿಸುತ್ತಾನೆ. ಈ ಕಾರಣಕ್ಕಾಗಿ ಅಯ್ಯಪ್ಪ ಸ್ವಾಮಿಯನ್ನು ಹರಿಹರ ಸುತನೆಂದು ಕರೆಯಲಾಗುತ್ತದೆ. ವಿಷ್ಣು ಮೋಹಿನಿ ರೂಪದೊಂದಿಗೆ ಶಿವ ಮತ್ತು ವಿಷ್ಣು ಸೇರಿದಾಗ ಜನಿಸಿದ ಮಗುವೇ ಈ ಅಯ್ಯಪ್ಪ. ಅಯ್ಯಪ್ಪ ಸ್ವಾಮಿಯನ್ನು ಹೆಚ್ಚಾಗಿ ದಕ್ಷಿಣ ಭಾರತದ ಜನರು ಆರಾಧಿಸುತ್ತಾರೆ. ಅಯ್ಯಪ್ಪ ಸ್ವಾಮಿಯನ್ನು ವ್ಯಕ್ತಿಯು ಶ್ರದ್ಧಾ ಭಕ್ತಿಯಿಂದ ಪೂಜಿಸುವುದರಿಂದ ಆತನ ಸಕಲ ಇಷ್ಟಾರ್ಥಗಳು ಈಡೇರುತ್ತದೆ ಮತ್ತು ಜೀವನದಿಂದ ಎಲ್ಲ ರೀತಿಯ ಸಮಸ್ಯೆಗಳು ದೂರಾಗುತ್ತದೆ. ಅದರಲ್ಲೂ ಅಯ್ಯಪ್ಪ ಸ್ವಾಮಿಗೆ ಸಮರ್ಪಿತವಾದ ಈ ಮಂತ್ರವನ್ನು ಪಠಿಸುವುದು ತುಂಬಾನೇ ಪ್ರಯೋಜನಕಾರಿಯಾಗಿದೆ. ಈ ಮಂತ್ರವನ್ನು ಅಯ್ಯಪ್ಪ ಸ್ವಾಮಿಯ ಮೂಲ ಮಂತ್ರವೆಂದು ಹೇಳಲಾಗುತ್ತದೆ. ಆ ಮಂತ್ರದ ಕುರಿತು ಈ ಸಂಚಿಕೆಯಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೀನಿ ಸ್ನೇಹಿತರೆ. ಅಯ್ಯಪ್ಪ ಸ್ವಾಮಿಯ ಮೂಲ ಮಂತ್ರ ಹೀಗಿದೆ: ಓಂ ದ್ರೂಂ ನಮಃ ಪರಾಯ ಗುಪ್ರೆ ನಮಃ. ಓಂ ದ್ರೂಂ ನಮಃ ಪರಾಯ ಗುಪ್ತ್ರೆ ನಮಃ. ಇನ್ನೊಂದು ಮಂತ್ರ ಹೀಗಿದೆ: ಓಂ ಗ್ರೂಂ ನಮಃ ಪರಾಯ ಗುಪ್ರೆ ನಮಃ. ಓಂ ಗ್ರೂಂ ನಮಃ ಪರಾಯ ಗುಪ್ರೆ ನಮಃ. ಸ್ನೇಹಿತರೆ, ಈ ಮಂತ್ರ ತುಂಬಾ ಪವರ್ಫುಲ್ ಆದಂತಹ ಮಂತ್ರ. ಈ ಮಂತ್ರಗಳನ್ನು ಸ್ಕ್ರೀನ್ ಮೇಲೆ ಕೂಡ ಹಾಕಿರುತ್ತೀನಿ. ಇದನ್ನು ನೀವು ಯಾವುದಾದರೂ ಒಂದು ವಿಶೇಷ ಪುಸ್ತಕದಲ್ಲಿ ಬರೆದಿಟ್ಟುಕೊಂಡು ನೀವು ಪ್ರತಿನಿತ್ಯ ನೂರ ಎಂಟು ಸಾರಿ ಅಥವಾ ಇಪ್ಪತ್ತೊಂದು ಬಾರಿ ಅಥವಾ ಹನ್ನೊಂದು ಬಾರಿ ನಿಮ್ಮ ಶಕ್ತಿಗನುಸಾರ ಪಠಿಸುತ್ತಾ ಬರಬೇಕು. ಈ ಮಂತ್ರವನ್ನು ಶಕ್ತಿಗನುಸಾರ ಪಠಿಸುತ್ತಾ ಬಂದರೆ ಖಂಡಿತ ನಿಮ್ಮ ಜೀವನದಲ್ಲಿ ಎಲ್ಲ ಸಮಸ್ಯೆಗಳು ದೂರ ಆಗುತ್ತವೆ. ಅಯ್ಯಪ್ಪ ಸ್ವಾಮಿ ಮೂಲ ಮಂತ್ರದ ಪ್ರಯೋಜನ ಏನು ಎನ್ನುವುದನ್ನು ತಿಳಿಯುತ್ತಾ ಹೋಗೋಣ. ಶನಿಯ ಗ್ರಹ ಸಂಚಾರ, ಶನಿದಶ ಮತ್ತು ಶನಿ ಭುಕ್ತಿಯ ದುಷ್ಪರಿಣಾಮಗಳಿಂದ ಬಳಲುತ್ತಿರುವ ವ್ಯಕ್ತಿಗಳು ದುಷ್ಪರಿಣಾಮಗಳನ್ನು ನಿಗ್ರಹಿಸಲು ಅಯ್ಯಪ್ಪ ಸ್ವಾಮಿಯನ್ನು ಪ್ರಾರ್ಥಿಸಬಹುದು. ಸಾಡೆ ಸಾತಿ ಶನಿ ಅಥವಾ ಅಷ್ಟಮ ಶನಿ ಮತ್ತು ಅರ್ಧ ಅಷ್ಟಮ ಶನಿಯಿಂದ ಬಳಲುತ್ತಿರುವ ವ್ಯಕ್ತಿಗಳು ಅಯ್ಯಪ್ಪ ಸ್ವಾಮಿಯನ್ನು ಪೂಜಿಸಿ ಆತನ ಮೂಲ ಮಂತ್ರವನ್ನು ಪಠಿಸಬೇಕು. ಭಗವಾನ್ ಅಯ್ಯಪ್ಪನು ನಿಧಾನವಾಗಿ ಎಲ್ಲ ನಕಾರಾತ್ಮಕತೆಯನ್ನು ಭಕ್ತನ ಜೀವನದಿಂದ ಹೋಗಲಾಡಿಸುತ್ತಾನೆ ಮತ್ತು ಭಕ್ತನಿಗೆ ಶಾಂತಿಯುತ ಜೀವನದ ಆಶೀರ್ವಾದವನ್ನು ಕರುಣಿಸುತ್ತಾನೆ. ದುಸ್ವಪ್ನಗಳು, ದುಷ್ಟಶಕ್ತಿಗಳಿಂದ ತೊಂದರೆ ಅನುಭವಿಸುತ್ತಿರುವವರು, ನಕಾರಾತ್ಮಕ ಶಕ್ತಿಗಳು, ಮಾಟ ಮಂತ್ರ ಇತ್ಯಾದಿ ಕೆಟ್ಟ ಪರಿಣಾಮಗಳಿಂದ ಬಳಲುತ್ತಿರುವ ವ್ಯಕ್ತಿಗಳು ಈ ಎಲ್ಲ ನಕಾರಾತ್ಮಕತೆಯಿಂದ ಹೊರಬರಲು ಸಂಪೂರ್ಣ ಭಕ್ತಿಯಿಂದ ಈ ಮಂತ್ರವನ್ನು ಪಠಿಸಬೇಕು. ಇದು ಅತ್ಯಂತ ಪ್ರಯೋಜನಕಾರಿ ಮಂತ್ರವಾಗಿದ್ದು ಶತ್ರುಗಳು, ರಹಸ್ಯ ಶತ್ರುಗಳು, ರೋಗಗಳು, ಸಾಂಕ್ರಾಮಿಕ ರೋಗಗಳು, ದೆವ್ವಗಳಿಂದ ಬರುವ ಅಪಾಯಗಳು, ಆತ್ಮಗಳು ಮತ್ತು ರಾಕ್ಷಸ ಸಮಸ್ಯೆಗಳು, ಗೃಹಜೀವನ ಮತ್ತು ಸಂಗಾತಿಯ ಸಮಸ್ಯೆಗಳು, ಕಲಹಗಳು ಸೇರಿದಂತೆ ಎಲ್ಲ ಸಮಸ್ಯೆಗಳನ್ನು ತೊಡೆದು ಹಾಕುತ್ತದೆ. ವ್ಯಾಪಾರ ಅಥವಾ ಉದ್ಯೋಗದಲ್ಲಿ ಎದುರಾಗುವಂತಹ ಸಮಸ್ಯೆಗಳನ್ನು ಬಹು ಬೇಗನೆ ದೂರ ಮಾಡುತ್ತದೆ. ಮನಸ್ಸಿಗೆ ಸಂಬಂಧಿಸಿದ ಇತರ ಕಾಯಿಲೆಗಳನ್ನು ತೆಗೆದುಹಾಕಲು ಅತ್ಯಂತ ಶಕ್ತಿಯುತವಾದ ಮಂತ್ರವಾಗಿದೆ. ಅಯ್ಯಪ್ಪ ಸ್ವಾಮಿಯ ಆಶೀರ್ವಾದವನ್ನು ಪಡೆದುಕೊಳ್ಳಲು ಈ ಮಂತ್ರವನ್ನು ಪಠಿಸಬೇಕು. ಸ್ನೇಹಿತರೆ, ತಿಳಿಯಿತಲ್ಲ ಯಾವೆಲ್ಲ ಸಮಸ್ಯೆಗಳಿಗೆ ಈ ಮಂತ್ರ ಕೆಲಸ ಮಾಡುತ್ತದೆ ಎನ್ನುವುದನ್ನು. ಅಯ್ಯಪ್ಪ ಸ್ವಾಮಿ ಮೂಲ ಮಂತ್ರ ಪಠಿಸುವುದರ ನಿಯಮಗಳು ಈ ರೀತಿ ಇದೆ.
ಅಯ್ಯಪ್ಪ ಸ್ವಾಮಿ ಮೂಲ ಮಂತ್ರವನ್ನು ಪಠಿಸುವುದಕ್ಕೆ ಅದರದ್ದೇ ಆದ ನಿಯಮವಿದೆ. ಅಯ್ಯಪ್ಪ ಸ್ವಾಮಿ ಮೂಲ ಮಂತ್ರವನ್ನು ನೀವು ಬುಧವಾರ, ಭಾನುವಾರ ಮತ್ತು ಉತ್ತರ ಫಾಲ್ಗುಣಿ ನಕ್ಷತ್ರ ರೂಪುಗೊಳ್ಳುವ ದಿನದಂದು ಪಠಿಸುವುದು ಉತ್ತಮ. ಈ ಮಂತ್ರವನ್ನು ಪಠಿಸಲು ಪ್ರಾರಂಭಿಸುವ ಮುನ್ನ ದಿನಗಳನ್ನು ನೋಡಿಕೊಂಡು ಪ್ರಾರಂಭಿಸಬೇಕು. ಯಾವುದೇ ಬುಧವಾರ, ಉತ್ತರ ಫಾಲ್ಗುಣಿ ನಕ್ಷತ್ರ ಅಥವಾ ಕಾರ್ತಿಕ ನಕ್ಷತ್ರದ ದಿನ, ಏಕಾದಶಿ ತಿಥಿ ಅಥವಾ ಷಷ್ಠಿ ತಿಥಿ ದಿನ ಪಠಿಸಲು ಪ್ರಾರಂಭಿಸಿ. ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕುಳಿತು ಮುಂಜಾನೆ ಆರರಿಂದ ಬೆಳಗ್ಗೆ ಒಂಬತ್ತು ಗಂಟೆಯ ಒಳಗೆ ಪಠಿಸಬೇಕು. ಹಾಗೂ ಒಂಬತ್ತು ಅಥವಾ ಹದಿನೆಂಟು ಅಥವಾ ನೂರ ಎಂಟು ಬಾರಿ ರುದ್ರಾಕ್ಷಿ ಅಥವಾ ತುಳಸಿ ಜಪಮಾಲೆ ಹಿಡಿದು ಮಂತ್ರವನ್ನು ಪಠಿಸಬೇಕು. ಅಯ್ಯಪ್ಪ ಸ್ವಾಮಿಯು ಸದ್ಗುಣದ ವ್ಯಕ್ತಿತ್ವ ಮತ್ತು ಧರ್ಮದ ಪಾಲಕನಾಗಿದ್ದಾನೆ. ಆದ್ದರಿಂದ ಸಾಧಕರು ಸತ್ಯವಾದ ಮತ್ತು ಪ್ರಾಮಾಣಿಕ ಉದ್ದೇಶಗಳಿಗಾಗಿ ಮಂತ್ರವನ್ನು ಜಪಿಸಬೇಕು. ಏಕೆಂದರೆ ಈ ಮಂತ್ರವು ನಂಬಿಕೆ, ಸಮರ್ಪಣೆ ಮತ್ತು ಬಲವಾದ ಇಚ್ಛಾಶಕ್ತಿಯಿಂದ ಪಠಿಸಿದರೆ ಪ್ರಚಂಡ ಶಕ್ತಿಯನ್ನು ಉತ್ಪಾದಿಸುತ್ತದೆ. ಸ್ನೇಹಿತರೆ, ನೋಡಿದ್ರಲ್ಲ ಈ ಮಂತ್ರಕ್ಕಿರುವಂತಹ ಶಕ್ತಿ ಏನು ಎನ್ನುವುದನ್ನು. ಎಷ್ಟೋ ಜನರು ಏ ಮಂತ್ರಗಳೆಲ್ಲ ಏನಾಗುತ್ತದೆ ಎನ್ನುವ ಮೂಢನಂಬಿಕೆಯನ್ನು ಇಟ್ಟುಕೊಂಡಿರುತ್ತಾರೆ. ಖಂಡಿತ ಸ್ನೇಹಿತರೆ, ಮಂತ್ರಗಳಿಗೆ ಅದರದ್ದೇ ಆದ ಶಕ್ತಿ ಇರುತ್ತದೆ. ಆ ಮಂತ್ರಗಳನ್ನು ಪಠಿಸುವುದರಿಂದ ನಮ್ಮ ಜೀವನದಲ್ಲಿ ಬದಲಾವಣೆಗಳು ಮತ್ತು ಏಳಿಗೆಯನ್ನು ಖಂಡಿತ ಕಾಣುತ್ತೀವಿ. ಯಾವುದೇ ಮಂತ್ರವನ್ನು ಪಠಿಸುವಾಗ, ನಾವು ಯಾವುದೇ ಮಂತ್ರಗಳನ್ನು ಪಠಿಸಲು ಕುಳಿತಾಗ ಕೆಲವೊಂದು ನಿಯಮಗಳನ್ನು ಪಾಲಿಸಬೇಕಾಗುತ್ತದೆ. ನಾವು ಮಾಂಸಾಹಾರ ಸೇವನೆಯನ್ನು ಮಾಡಬಾರದು ಹಾಗೂ ಹೆಣ್ಣು ಮಕ್ಕಳು ತಿಂಗಳ ಸಮಸ್ಯೆ ಇದ್ದರೆ ಈ ಮಂತ್ರವನ್ನು ಪಠಿಸಬಾರದು. ಸ್ನೇಹಿತರೆ, ಈ ಮಂತ್ರವನ್ನು ಹೆಣ್ಣು ಮಕ್ಕಳು ಪಠಿಸಲೇಬಾರದು ಮೊದಲಾಗಿ. ಏಕೆಂದರೆ ಅಯ್ಯಪ್ಪನ ದರ್ಶನವನ್ನೇ ಪಡೆಯಲಿಕ್ಕಾಗದು. ಅಂಥದ್ರಲ್ಲಿ ಹೆಣ್ಣು ಮಕ್ಕಳು ಈ ಮಂತ್ರವನ್ನು ಪಠಿಸಬಾರದು. ಅಂದರೆ ಸಮ ಮುಟ್ಟಾಗುವ ಸಮಸ್ಯೆ ಇದ್ದರೆ ಪಠಿಸಬಾರದು. ಇನ್ನು ಬೇರೆಯವರು ಬೇಕಾದರೆ ಪಠಿಸಬಹುದು. ನೀವು ಎಣ್ಣೆಯನ್ನು ಕುಡಿಯುವುದು, ಅಂದರೆ ಮದ್ಯಪಾನ ಮಾಡುವುದು, ಧೂಮಪಾನ ಮಾಡುವುದು ಹಾಗೂ ಮನೆಯಲ್ಲಿ ಮಾಂಸಾಹಾರ ಸೇವನೆ ಮಾಡಿ ಈ ಮಂತ್ರಗಳನ್ನು ಪಠಿಸಲಿಕ್ಕೆ ಹೋಗಬಾರದು. ಇದಕ್ಕೆ ರೀತಿ ನೀತಿಗಳು ಎಂದು ಇರುತ್ತದೆ. ಯಾವುದೇ ಮಂತ್ರವನ್ನು ಪಠಿಸುವಾಗ ಅದರದ್ದೇ ಆದ ನಿಯಮಗಳು ಇರುತ್ತವೆ ಸ್ನೇಹಿತರೆ. ಆ ನಿಯಮವನ್ನು ಅರಿತು ನೀವು ಮಂತ್ರಗಳನ್ನು ಪಠಿಸುತ್ತಾ ಬಂದರೆ ಖಂಡಿತ ನಿಮ್ಮ ಜೀವನದಲ್ಲಿ ಅನುಕೂಲ ಆಗುತ್ತದೆ ಹಾಗೂ ಏಳಿಗೆ ಆಗುತ್ತದೆ. ಅದರಲ್ಲೂ ಸಾಕ್ಷಾತ್ ಅಯ್ಯಪ್ಪ ಸ್ವಾಮಿಯ ಪವರ್ಫುಲ್ ಆದಂತಹ ಮೂಲ ಮಂತ್ರ ಇವು. ನೀವು ಈ ಮಂತ್ರಗಳನ್ನು ಪಠಿಸುವಾಗ ಎಚ್ಚರಿಕೆಯಿಂದ ಪಠಿಸುವುದು ತುಂಬ ಒಳ್ಳೆಯದು ಸ್ನೇಹಿತರೆ. ಈ ಸಂಚಿಕೆಯಲ್ಲಿ ಮೂಲ ಮಂತ್ರ ಮತ್ತು ಅಯ್ಯಪ್ಪ ಸ್ವಾಮಿಯ ಯಾವೆಲ್ಲ ಪ್ರಯೋಜನಗಳನ್ನು ನೀವು ಪಡೆದುಕೊಳ್ಳಬಹುದು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ತಿಳಿಸಿಕೊಟ್ಟಿದ್ದೀನಿ ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಜೈ ಅಯ್ಯಪ್ಪ ಸ್ವಾಮಿ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.